15ನೇ ಹಣಕಾಸಿನ ಯೋಜನೆಯಡಿಯಲ್ಲಿ 45 ಲಕ್ಷ ರೂಪಾಯಿ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ ಎಂದು ಆರೋಪಿಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರ ವಿರುದ್ಧ ಬೀದರ್ ಜಿಲ್ಲೆಯ ಹುಲಸೂರ ತಾಲೂಕಿನ ತೊಗಲೂರ ಗ್ರಾಮದ ನಿವಾಸಿಗಳು ಆಕ್ರೋಶ ಹೊರಹಾಕಿದ್ದಾರೆ. ತೊಗಲೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಾಲಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತೆ ಮಾಯವಾಗಿ ಹಲವು ವರ್ಷಗಳೇ ಕಳೆದಿವೆ. ಆದರೆ ಗ್ರಾಮ ಪಂಚಾಯತ್ ವತಿಯಿಂದ ಯಾವುದೇ ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಕೈಗೊಂಡಿಲ್ಲ ಎಂದು ಆರೋಪಿಸಿದ್ದಾರೆ. ಗ್ರಾಮದಲ್ಲಿ ಕಾಲುವೆಗಳು ತುಂಬಿ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಸಣ್ಣಪುಟ್ಟ ಮಕ್ಕಳಿಗೆ ಇನ್ನಿಲ್ಲದ ರೋಗ ರುಜಿನಗಳು ಬರುತ್ತಿವೆ. ಈ ಸಮಸ್ಯೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಉಪಯೋಗ ಆಗುತ್ತಿಲ್ಲ ಎನ್ನುತ್ತಿದ್ದಾರೆ. ಇದೆಲ್ಲದರ ನಡುವೆ ಗ್ರಾಮ ಪಂಚಾಯತಿಯಲ್ಲಿ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಸ್ವಚ್ಛತೆ ಕಾರ್ಯ ಮತ್ತು ನೀರಿನ ಮೋಟರ್ ರಿಪೇರಿಗೆಂದು ಯಾವುದೇ ದಾಖಲಾತಿಗಳನ್ನು ಇಡದೆ 45 ಲಕ್ಷ ರೂಪಾಯಿ ಹಗರಣ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಅಲ್ಲದೆ ಜಿಲ್ಲಾ ಪಂಚಾಯತ್ ಸಿಇಒ, ಜಿಲ್ಲಾಧಿಕಾರಿ ಹಾಗೂ ಲೋಕಾಯುಕ್ತ ಅಧಿಕಾರಿಗಳಿಗೆ ಹಗರಣದ ವಿರುದ್ಧ ತನಿಖೆಗಾಗಿ ದೂರು ನೀಡಿದ್ದಾರೆ.
ಈಗ ನೀವು ಆಕ್ಷನ್, ನೀವು ಅಗರ್ ಆಕ್ಷನ್ ತೊಗೊಂಡ್ರಿ ಸರ, ತೊಗೊಂಬಣ ಒಂದಿಲ್ಲ. ನೀವು ಆಗ ಸರ್ ಆಕ್ಷನ್ ತೊಗೊಂಡ್ರ ಅಂದ್ರೆ ಒಂದ್ ದಿವ್ಸ ಸಾಫ್ ಮಾಡ್ತಾರ ಅಟ್ಟೆ. ಮತ್ ಮುಂದ ಅವ್ರಿಗೆ ಕೆಲಸ ಮಾಡತ್ ಹೇಳ್ಬೇಕಾದ್ರೆ ಮತ್ ನಿಮ್ಗೆ ಕಲ್ಸ್ಬೇಕಾಗ್ತದೆ ನಾವು. ನಮ್ಗೆ ಮತ್ ನಿಮಗೆ ಕೆಲಸ ಕರಿಬೇಕಂತ ಅಂತ ಇರ್ತಾರೆ. ನೀವು ಬಂದಾಗ ಈಗ ನೀವು ಬಂದ್ ಮಾಡಿ ಹೋದ್ರಿ, ನೀವು ಹೇಳಿದ್ರ ಒಂದ್ ದಿನ ಮಾಡ್ತಾರ. ಮತ್ ನಾವ್ ಮಾಡಿ ಅನ್ಬೇಕಾದ್ರೆ ಮತ್ ನೀವು ಒಂದ್ ವರ್ಷ ಬಂದ್ ಕರ್ಸ್ಬೇಕಾಗ್ತದೆ, 2 ವರ್ಷ ಬಂದ್ ಕರ್ಸ್ಬೇಕಾಗ್ತದೆ.
ಮಾಡೋದೇ ಒಂದು.
ಅಂತ ಏನ್ ಮಾಡ್ತಾರ? ನಮ್ಮ ಹತ್ರ ರೊಕ್ಕ ಇರ್ತಾರ, ಪೈಸೆ ಕೊಟ್ಟು ಇದು 40 45 ಲಕ್ಷ ರೂಪಾಯಿ ನಮ್ಮ ಹತ್ರ ಇರ್ತಾರ.
ಸಿಡಿ ವರ್ಕ್ ಅದ ರೀ ಇಲ್ಲಿ. ಯಾವಾಗ ಇಟ್ಟಿದ್ದ? ಹಾಂ.
ಮತ್ತ್ ಬ್ಲೀಚಿಂಗ್ ಪೌಡರ್ ಹೊಡೆದೇ ರೊಕ್ಕ.
ಅಲ್ಲಿ ಒಂದು ಹಾಕ್ಯಾರ ನಾವು.